ಜೈ ಭೀಮ ಅಖಿಲ ಭಾರತ ದಲಿತ ಹೋರಾಟ ಸಮಿತಿ ರಿ ನೇತೃತ್ವದಲ್ಲಿ ಇಂದು ದಿನಾಂಕ ಹತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಭಾನುವಾರ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಮಧ್ಯಾಹ್ನ ಎರಡರವರೆಗೆ ರಾಮಯ್ಯ ಆಸ್ಪತ್ರೆ ವತಿಯಿಂದ ಬಡ ಜನರಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಲಾಗಿ ಕಾರ್ಯಕ್ರಮಕ್ಕೆ ಕರ್ನಾಟಕ ರಾಜ್ಯ ಅಧ್ಯಕ್ಷ ಮತ್ತು ಸಂಸ್ಥಾಪಕ ಎಂಎಂ ರಾಜು ಮತ್ತು ಅಮೆಜಾನ್ ಗ್ರೇಸ್ ಎಜಿ ಪಾದ್ರಿ ರೂಬನ್ ರಾಜ್ ಮತ್ತು ಪಾದ್ರಿ ಕವಿತಾ ಮತ್ತು ವೈದ್ಯ ದೇವಸಗಾಯಂ ರಾಜ್ಯವಾರು ಅಧ್ಯಕ್ಷ ಜೈ ಭೀಮ ಅಖಿಲ ಭಾರತ ದಲಿತರ ಹೋರಾಟ ಸಮಿತಿ ಮಂಜು ಕಾಂಗ್ರೆಸ್ ಸಮಾಜ ಸೇವಕ ಹಾಗೂ ಅಧ್ಯಕ್ಷರು ಶಾಂತಿನಗರ ಸ್ಥೀರಣ್ಣ ಭಾಗವಹಿಸಿದ್ದರು. ಸಂಘಟನೆಯ ಪದಾಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು ಹಾಗೂ ನೂರಾರು ಜನರ ಆರೋಗ್ಯ ತಪಾಸಣೆ ಮಾಡಲಾಯಿತು. ಆಯೋಜಕರು ಶ್ರೀಮತಿ ಸುಜಾತ ರಾಜ್ಯ ಮಹಿಳಾ ಉಪಾಧ್ಯಕ್ಷರು, ಶ್ರೀ ಎಜೆಕಿಎಲ್ ವಿಕ್ಟರ್ ಕಾರ್ಯಾಧ್ಯಕ್ಷರು, ಬೆಂಗಳೂರು ನಗರ.
ಆ, ನಮಸ್ತೆ, ಜೈ ಭೀಮ್. ಆ, ಇಲ್ಲಿ ನಮ್ಮ B D A quarters, Austin town B D A ಕ್ವಾರ್ಟರ್ಸಲ್ಲಿ ಇವತ್ತು ನಾವು ಉಚಿತ ಆರೋಗ್ಯ ಶಿಬಿರವನ್ನು ಏರ್ಪಡಿಸಿದ್ದೇವೆ ನಮ್ಮ ಸಂಘಟನೆ ವತಿಯಿಂದ. ಈ ಒಂದು ಕಾರ್ಯಕ್ರಮವನ್ನು ನಮ್ಮ ರಾಜ್ಯದ ಉಪಾಧ್ಯಕ್ಷರಾದ, ಮಹಿಳಾ ಉಪಾಧ್ಯಕ್ಷರಾದ ನಮ್ಮ ಸುಜಾತ ಮೇಡಮ್ ಅವರವರು ಮತ್ತು ನಮ್ಮ ಬೆಂಗಳೂರು ನಗರ ಕಾರ್ಯಾಧ್ಯಕ್ಷರಾದ ಎಜೆಕೆಲ್ ರವರ ಮುಖಾಂತರ ಈ ಒಂದು ಕಾರ್ಯಕ್ರಮವನ್ನು ರಾಮಯ್ಯ ಹಾಸ್ಪಿಟಲ್ ಅವರ ನೇತೃತ್ವದಲ್ಲಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇಲ್ಲಿ ಸುಮಾರು ನೂರಾರು ಸಂಖ್ಯೆಯಲ್ಲಿ ಇವತ್ತು ಬೆಳಿಗ್ಗೆಯಿಂದ ಪ್ರಾರಂಭ ಆಗಿರುವಂಥ ಕಾರ್ಯಕ್ರಮ ಇದು. ಸುಮಾರು ಜನ ಇಲ್ಲಿ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಇದರಲ್ಲಿ ಏನು ವಿಶೇಷ ಅಂದರೆ, ಎಲ್ಲ ಮೆಡಿಕಲ್ ಕ್ಯಾಂಪ್ಗಳು ಕಾಮನ್ ಆಗಿ ಇ ಎನ್ ಟಿ, ಡೆಂಟಲ್ ಆ ಥರ ಸಪ್ರೇಟ್ ಸಪ್ರೇಟಾಗಿ ಮಾಡುವಂಥದ್ದು. ನಮಗೆ ರಾಮಯ್ಯ ಹಾಸ್ಪಿಟಲ್ ಕಡೆಯಿಂದ ಇವತ್ತು ಏನು ಆಪ್ಷನ್ ಅಂದರೆ, ಸುಮಾರು ಒಂದು ಹದಿನಾರು ಕಾಯಿಲೆಗಳಿಗೆ ಇಲ್ಲಿ ಅವರು ಚಿಕಿತ್ಸೆಗೆ ಬೇಕಾಗಿರುವಂಥ ಏನು ಉಚಿತ ಶಿಬಿರವನ್ನು ಇವತ್ತು ಏರ್ಪಡಿಸಿದ್ದಾರೆ. ಅದರಲ್ಲಿ ಜನರಲ್ ಮೆಡಿಸನ್ ನಾವೇ ನಮ್ಮ ಸಂಘಟನೆ ಮುಖಾಂತರ ಜನರಲ್ ಮೆಡಿಸನ್ನನ್ನು ನಾವೇ ಆ, ಖುದ್ದು ನಮ್ಮ ಸಂಘಟನೆಯಿಂದ ಕೊಡುವಂಥದ್ದು. ಇದಕ್ಕೆ ಮತ್ತು ಆರ್ಥೋಪೆಡಿಕ್ಕು, ಇ ಎನ್ ಟಿ ಮತ್ತು General surgery, C B C, cancer, R B S, E C G, oncology, neuro surgery, urology, ಈ ಥರ ಸುಮಾರು ಕಾಯಿಲೆಗಳಿಗೆ, ಸುಮಾರು ಹದಿನಾರು ಕಾಯಿಲೆಗಳಿಗೆ ಇಲ್ಲಿ ನಾವು ಇಲ್ಲಿ ಶಿಬಿರವನ್ನು ಏರ್ಪಡಿಸಿದ್ದೇವೆ. ಮತ್ತು ಸುಮಾರು ಬಡ ಕುಟುಂಬಗಳು ಈ ಕಡೆ ಎಲ್ಲ ಸರೌಂಡಿಂಗ್ ಇರೋದ್ರಿಂದ ಭಾಳ ಜನರಿಗೆ ಇವತ್ತು ಗೊತ್ತಾಗಿ ಭಾಳ ಜನ ಇದಕ್ಕೆ ಬಂದು ಕಾರ್ಯಕ್ರಮಕ್ಕೆ ನಮಗೆ ಪ್ರೋತ್ಸಾಹ ನೀಡ್ತಾ ಇದ್ದಾರೆ. ಅದೇ ರೀತಿ ಕೆಲವು ಬಡ ಕುಟುಂಬಗಳಿಗೆ ಇಲ್ಲಿ ಏನು ವಿಶೇಷ ಅಂದರೆ, ಏನು ಇಲ್ಲಿ ಈ ಶಿಬಿರದಲ್ಲಿ ಪಾಲ್ಗೊಳ್ತಾರೋ ಅವ್ರಿಗೆ ಆಸ್ಪತ್ರೆ ಕಡೆಯಿಂದ ಕನಿಷ್ಠ ನೂರು ರೂಪಾಯಿ ಅಂದರೆ ಮೂವತ್ತು ರೂಪಾಯಿ ತೊಗೊಳ್ಳೋವಂಥದ್ದು, ಎಪ್ಪತ್ತು ರೂಪಾಯಿನ ಡಿಸ್ಕೌಂಟ್ ಮಾಡೋವಂಥದ್ದು. ಒಬ್ಬ ಬಡ ರೋಗಿ ಅಂದರೆ ಈಗ ದೊಡ್ಡ ದೊಡ್ಡ ಆಸ್ಪತ್ರೆಗಳಲ್ಲಿ ಅವ್ರು ಏನು ಮೆಡಿಸನ್ಗಳನ್ನ ಖರೀದಿ ಮಾಡಬೇಕಾದ್ರೆ ಸೊ ಲಕ್ಷಾಂತರ ರೂಪಾಯಿಗಳು ಖರ್ಚಾಗುವಂಥದ್ದು. ಈ ವಿಶೇಷವಾದ ಈ ರಾಮಯ್ಯ ಆಸ್ಪತ್ರೆಯಲ್ಲಿ ಏನಪ್ಪ ಅಂದರೆ, ನೂರು ರೂಪಾಯಿ ಅಂದರೆ ಒಂದು ಲಕ್ಷ ಅವ್ರಿಗೆ ಖರ್ಚು ವೆಚ್ಚ ಬಂದರೆ ಆಸ್ಪತ್ರೆಯಲ್ಲಿ ಕನಿಷ್ಠ ಎಪ್ಪತ್ತು ಪರ್ಸೆಂಟ್ ಅವ್ರು ಕಡಿಮೆ ಮಾಡ್ತಾರೆ ಬಡವರಿಗೆ. ಆ ಒಂದು ವಿಶೇಷತೆಯಿಂದನೇ ಇವತ್ತು ನಾವು ರಾಮಯ್ಯ ಆಸ್ಪತ್ರೆನೇ ಆಯ್ಕೆ ಮಾಡಿಕೊಂಡು ಸುಮಾರು ಈಗ ಬೆಳಿಗ್ಗೆಯಿಂದ ಸುಮಾರು ಒಂದು ನೂರಾರು ಜನ ಬಂದಿದ್ದಾರೆ. ಇನ್ನು ಮಧ್ಯಾಹ್ನ ಎರಡು ಗಂಟೆವರೆಗೂ ಇರುತ್ತೆ. ಸುಮಾರು ಜನ ಸೇರ್ತಾ ಇದ್ದಾರೆ. ಈ ಒಂದು ವಿಚಾರವನ್ನು ಅವರು ಭಾಳ ಒಂದು ಉತ್ಸಾಹದಿಂದ ಎಲ್ಲರೂ ಉಪಯೋಗಿಸ್ಕೊಳ್ತಾ ಇದ್ದಾರೆ. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದರೆ, ಈಗ ನಿಮಗೆ ಗೊತ್ತಿರೋವಂಥದ್ದು ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಮೆಡಿಕಲ್ ಅಂದರೆ ಒಂದು ದಂಧೆ ಆಗಿಬಿಟ್ಟಿದೆ. ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, ನಾವು ಯಾವುದೋ ಒಂದು ಸಣ್ಣ ಒಂದು ಕಿವಿ ನೋವು, ಮೈಕೈ ನೋವು ಅಂತ ಹೋದರೆ ಬಾಡಿನ ಫುಲ್ಲು ಸ್ಕ್ಯಾನ್ ಮಾಡೋವಂಥದ್ದು, ಫುಲ್ಲು ಏನು ಎಮ್ ಆರ್ ಐ ಸ್ಕ್ಯಾನ್ ಮಾಡೋವಂಥದ್ದು, ಇದು ಒಂದು ದಂಧೆ ಮಾಡಿಕೊಂಡು ಇದರಲ್ಲಿ ಲೂಟಿ ಮಾಡುವಂಥ ಆಸ್ಪತ್ರೆಗಳು ಜಾಸ್ತಿ ಆಗಿಬಿಟ್ಟಿದ್ವು ಈ ರಾಜ್ಯದಲ್ಲಿ, ಈ ದೇಶದಲ್ಲಿ. ಮೆಡಿಕಲ್ಲು ಮತ್ತು ಎಜುಕೇಷನ್ ಮಾಫಿಯಾನೇ ಜಾಸ್ತಿ ನಡೀತಾ ಇರೋದು ಎಲ್ಲರಿಗೂ ಗೊತ್ತಿರೋವಂಥ ವಿಚಾರ. ಅದರಲ್ಲಿ ಈ ಥರ ಆಸ್ಪತ್ರೆಗಳು ಕೆಲವೊಂದು ಕಡೆ ಮಾತ್ರ ಕೆಲವರಿಗೆ ಅಂದರೆ ಬಡವ ಬಗ್ಗರಿಗೆ ಯೂಸ್ ಆಗುವಂಥ ಕೆಲಸ ಮಾಡ್ತಾ ಇರೋದು ಭಾಳ ವಿಶೇಷ. ನಾವು ಅದರಿಂದ ರಾಮಯ್ಯ ಆಸ್ಪತ್ರೆಯನ್ನೇ ಆಯ್ಕೆ ಮಾಡಿಕೊಂಡು ಈ ಕಡೆ ಸುಮಾರು ನಮ್ಮಲ್ಲಿ ನಮ್ಮ ಏನು ಆಸ್ಟಿನ್ ಟೌನ್ ಸರೌಂಡಿಂಗಲ್ಲಿ ಭಾಳ ಬಡವ್ರಿಗಿಂತ ಅತಿ ಕಡಿಮೆ ಏನು ಬಡ ಕುಟುಂಬಗಳು ಭಾಳ ಜನ ಇದ್ದಾರೆ. ಅವ್ರಿಗೆಲ್ಲ ಇದು ಅನುಕೂಲವಾಗಲಿ ಅಂತ ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದು ನಮ್ಮ ಸುಜಾತ ಮೇಡಮ್ ಮತ್ತು ಎಜೆಕಿಯಲ್ ಅವರಿಂದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರೋದ್ರಿಂದ ಅವ್ರಿಗೂ ನಾನು thanks ಹೇಳ್ತಾ ಇದ್ದೀನಿ. ಈ ಕಾರ್ಯಕ್ರಮಕ್ಕೆ ಮತ್ತೆ ಮತ್ತೆ ಹೀಗೆ ಮುಂದುವರಿಲಿ ಅಂತ ನಾನು ಆಶಿಸ್ತಾ ಇದ್ದೀನಿ. ಜೈ ಭೀಮ್.
ನನ್ನ ಹೆಸರು ದೇವಸಗಾಯಂ ಅಂತ, ರಾಜ್ಯ ಉಪಾಧ್ಯಕ್ಷರು. ನಾವು ಈ ಶಾಂತಿನಗರ ಕ್ಷೇತ್ರ ಯಾಕೆ ನಾವು ಫೋಕಸ್ ಮಾಡ್ತೀವಿ ಅಂದರೆ, ಸುಮಾರು ದಲಿತರ ಜನ ಸುಮಾ ವಾಸ ಮಾಡ್ತಾ ಇದ್ದಾರೆ. ಅಂಥವ್ರಿಗೆ ಬಂದ್ಬಿಟ್ಟು ಇಲ್ಲಿ ಏನಾಗಿದೆ ಅಂದರೆ, ಶಾಂತಿನಗರ ಕ್ಷೇತ್ರದಲ್ಲಿ ಸುಮಾರು ಕ್ಲಿನಿಕ್ಗಳು ಜಾಸ್ತಿ ಆಗಿಬಿಟ್ಟಿದೆ. ಯಾಕಂದರೆ ಇಲ್ಲಿ ಬಡ ಜನ ಇರುವಂದ ಅವರು ಓದಕ್ಕೆ ಬರಲ್ಲ, ಬರೆಯೋಕ್ಕೆ ಬರಲ್ಲ, ಜಾಸ್ತಿ ಬಡವರು ಇದ್ದಾರೆ. ಒಂದು ಅವ್ರಿಗೆ ಮೈ ಹುಷಾರಿಲ್ಲ ಅಂದ್ರೆ ಇಮಿಡಿಯೇಟ್ ಆಗಿ ಒಂದು ಕ್ಲಿನಿಕ್ ಹೋಗ್ತಾ ಇದ್ದಾರೆ. ಆ ಕ್ಲಿನಿಕ್ ಹೋದರೆ ಅವ್ರ ಹತ್ರ ಅಷ್ಟೊಂದು ಕಾಸು ಇದೆಯಾ ಏನೋ ಗೊತ್ತಿಲ್ಲ. ಸೊ ಅವ್ರು ಏನು ಮಾಡ್ತಾರೆ, ಒಂದು ಪ್ರಿಸ್ಕ್ರಿಪ್ಷನ್ ತಗೋಬಿಟ್ಟು ಎಲ್ಲ ಇದು ತಗೋ, ಈ ಚೆಕಪ್ ಮಾಡಬೇಕು, ಈ ಟೆಸ್ಟ್ ಮಾಡಬೇಕು, ಇಂಥ ಒಂದು ಟೆಸ್ಟ್ ಮಾಡ್ಕೊಂಡು ಬಂದ್ರೇ ನಿಮ್ಮ ಆರೋಗ್ಯ ಹೆಂಗಿದೆ ಅಂತ ನಾವು ಚೆಕ್ ಮಾಡ್ಬೇಕಂತ ಸುಮಾರು ಮಾಫಿಯಾ ಗ್ಯಾಂಗ್ ಥರ ಆಗ್ಬಿಟ್ಟಿದೆ ಕೆ ಇಲ್ಲಿ ಶಾಂತಿನಗರದಲ್ಲಿ. ಸೊ ಇದನ್ನು ಬಂದ್ಬಿಟ್ಟು ಬಡ ಜನ ಬಂದ್ಬಿಟ್ಟು ಒಂದು consulting fees five hundred rupees charge ಮಾಡ್ತಾರೆ, ತೌಸಂಡ್ ರುಪೀಸ್ ಚಾರ್ಜ್ ಮಾಡ್ತಾ ಇರೋ ಇಂಥ ಒಂದು ನಡೀತಾ ಇರುವಾಗ ನಾವು ಇದೇ ಶಾಂತಿನಗರ ಕ್ಷೇತ್ರದಲ್ಲಿ ನಾವು ವಾಸ ಮಾಡ್ತಾ ಇದ್ದೀವಿ. ಸೊ ನಮಗೆ ಈ ಥರ ಒಂದು ನಡೀತಾ ಇದೆ, ಯಾವ ಮೆಡಿಸನ್ ತಗೊಳ್ಳಿ, ಯಾವುದೊಂದು ತಗೊಳ್ಳಿ. ಸೊ ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ, ನಮ್ಮ ಸಂಘಟನೆ ಮೂಲಕ ಮತ್ತು ನಾನು ಒಂದು ಮದರ್ ತೆರೇಸಾ ಫೌಂಡೇಶನ್ ಫೌಂಡರ್ ಆಗಿರುವಾಗ ಸುಮಾರು ಕ್ಯಾಂಪ್ಗಳು ಈ ಕ್ಷೇತ್ರದಲ್ಲೇ ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಯಾಕಂದರೆ ಅವ್ರಿಗೆ ಒಂದು ಆರೋಗ್ಯ ಒಳ್ಳೇದಾಗಬೇಕು, ಅವ್ರಿಗೆ ಕಣ್ ತಪಾಸಣೆ ಯಾವುದಾದ್ರು ಮೆಡಿಕಲ್ ಕ್ಯಾಂಪ್ ಮಾಡಬೇಕಂತ ನಾವು ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಅದನ್ನು ಇವತ್ತು ನಾವು ಇಲ್ಲಿ ಭಾಳ ಗ್ರ್ಯಾಂಡಾಗಿ ಮಾಡ್ತಾ ಇದ್ದೀವಿ. ಇದಕ್ಕೆ ವರ್ಕ್ ಮಾಡ್ತಾ ಇರುವ ನಮ್ಮ ರಾಜ್ಯ ಉಪಾಧ್ಯಕ್ಷರಾದ ಸುಜಾತ ಮೇಡಮು ಮತ್ತು ಇಜಾಯ್ಕಲ್ ಅವರು ಇದು ಆರ್ಗನೈಸ್ ಮಾಡಿಂದ ನಮ್ಗೆ ತುಂಬ thanks ಆಯಿತು. ಲಾ ಹೋದ ಸತಿನೂ ನಾವು ಅಖಿಲ ಭಾರತ ದಲಿತರ ಹೋರಾಟ ಸಮಿತಿಯಿಂದ, ಜೈ ಭೀಮ್ ಅಖಿಲ ಭಾರತ ಹೋರಾಟ ಸಮಿತಿಯಿಂದ I camp ನಾವು ಮಾಡಿದ್ದೀವಿ. ಸೊ ಸುಮಾರು ಜನಗಳು ಬಂದು ಪ್ರಾಬ್ಲಮ್ಗಳು ಹೇಳ್ತಾ ಇದ್ದಾರೆ, ಮತ್ತೆ ಯಾವಾಗ ಕ್ಯಾಂಪ್ ಮಾಡ್ತೀರಾ, ಯಾವ ಏರಿಯಾದೆಲ್ಲ ಮಾಡ್ತಾ ಇದ್ದೀರಾ ಅಂತ. ಇವತ್ತವರೆಗೆ ನಮಗೆ ಈ ಇದನ್ನ ಮೇಲೆ ನಾವು ಫೋಕಸ್ ಮಾಡಿಂದ ಎಲ್ಲ ಕಡೆನೂ ಇವಾಗ ನಮಗೆ ಕ್ಯಾಂಪ್ ಮಾಡಿ, ನಾವು ಈ ಕಡೆ ನಮ್ಗೆ ಕಣ್ ಕಾಣಿಸ್ತಾ ಇಲ್ಲ, ನಮಗೆ ಮೆಡಿಕಲ್ ಪ್ರಾಬ್ಲಮ್ ಇದೆ, ನಮ್ಗೆ ಔಷಧಿ ಕೊಡೋಕ್ಕಾಗಲ್ಲ, ಈ ಥರಗಳೆಲ್ಲ ಭಾಳ ವಿಷಯ ನಮಗೆ ಬರ್ತಾ ಇದೆ, ಫೋನ್ ಕಾಲ್ ಮಾಡ್ತಾ ಇದ್ದಾರೆ. ಸೊ ಇಂಥ ವಿಷಯದಲ್ಲಿ ಇವತ್ತು ಈ ಬಿ ಡಿ ಎ ಕ್ವಾರ್ಟರ್ಸಲ್ಲಿ ನಾವು ನಮ್ಮ ಸಂಘಟನೆ ಮೂಲಕ ನಮ್ಮ ಕಾರ್ಯಕರ್ತರು ಎಲ್ಲ ಸೇರಿಕೊಂಡು ಈ ಥರ ಒಂದು ಕ್ಯಾಂಪ್ ಮಾಡಿದ್ದಕ್ಕೆ ಭಾಳ ಸಂತೋಷ ಆಗ್ತಾ ಇದೆ. ಮುಂದಕ್ಕೆ ಈ ಥರ ನಾವು ಏರಿಯಾ ವೈಸ್ನಲ್ಲಿ ಮಾಡೋಕ್ಕೆ ನಾವು ಪ್ಲ್ಯಾನ್ ಮಾಡಿದ್ದೀವಿ. ಸೊ ಆಲ್ಮೋಸ್ಟು ಈ ಚಾನಲ್ ಮೂಲಕ ನಾವು ಕೇಳ್ಕೊಳ್ಳೋದು ಏನಂದರೆ, ಇದನ್ನು ಉಪಯೋಗಿಸಿ ನಾವು ಎಲ್ಲೆಲ್ಲ ಕ್ಯಾಂಪ್ ಮಾಡ್ತಾ ಇದ್ದೀವೋ ಅದನ್ನು ಉಪಯೋಗಿಸ್ಕೊಂಡು ನೀವು ಬರಬೇಕಂತ ನಾವೆಲ್ಲರನ್ನ ಕೇಳ್ತಾ ಇದ್ದೀವಿ. ಜೈ ಭೀಮ್, ಜೈ ಕರ್ನಾಟಕ, ಜೈ ಭೀಮ್.
ಈ ಆ, ಒಂದು ಆ, ಒಳ್ಳೆಯ ಒಂದು ದಿನದಲ್ಲಿ ಆ, ಅಖಿಲ ಭಾರತ ದಲಿತ ಹೋರಾಟ ಸಂಘ ಪರವಾಗಿ ಆ, ಸಿಸ್ಟರ್ ಸುಜಾತ ಅವರು, ಮಿಸ್ಟರ್ ಎಸೆಕಿಲ್ ಮತ್ತು ದೇವಸಾಗರ್ ಬ್ರದರ್ ಎಲ್ಲರೂ ಸೇರಿ ಈ ಒಂದು ಫ್ರೀ ಮೆಡಿಕಲ್ ಕ್ಯಾಂಪನ್ನು ನಡೆಸ್ತಾ ಇದ್ದಾರೆ. ಇದು ಒಂದು ಸಾಧಾರಣವಾದ ಒಂದು ಮೆಡಿಕಲ್ ಕ್ಯಾಂಪ್ ಅಲ್ಲ. ಎಲ್ಲಿ ಬೇರೆ ಕಡೆ ಬಂದ್ಬಿಟ್ಟು ಬರೀ ಇ ಎನ್ ಟಿ ಮತ್ತು ಇತರ ಒಂದು ಸಣ್ಣ ಪುಟ್ಟ ಕಾರ್ಯಕ್ರಮ ಮಾತ್ರ ಮಾಡ್ತಾರೆ. ಆದರೆ ಇಲ್ಲಿ ಆ, ಸುಮಾರು ಒಂದು ಹದಿನಾರು ಡಿಪಾರ್ಟ್ಮೆಂಟ್, ಆನ್ಕಾಲಜಿಯಿಂದ, ಕಾರ್ಡಿಯಾಲಜಿಯಿಂದ ಮತ್ತು ಇನ್ನೂ ಅನೇಕ ಡಿಪಾರ್ಟ್ಮೆಂಟ್ಗಳಿಂದ ಎಲ್ಲರೂ ಈ ಸೌಲಭ್ಯಗಳನ್ನು ಹೊಂದಬೇಕು ಎಂದು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಆ, ವಿಶೇಷವಾಗಿ ಈ ಶಾಂತಿನಗರ ಕ್ಷೇತ್ರದಲ್ಲಿ ಬಿ ಡಿ ಎ ಕ್ವಾರ್ಟರ್ಸ್ ಒಳಗೆ ಅನೇಕರು ಬಂದ್ಬಿಟ್ಟು ಬಿಲೋ ಪಾವರ್ಟಿ ಲೈನ್ನಲ್ಲಿದ್ದಾರೆ. ಇವರಿಗೆಲ್ಲ ಬಂದ್ಬಿಟ್ಟು ಹಾಸ್ಪಿಟಲ್ಗೆ ಹೋಗೋದಕ್ಕೆ ತುಂಬ ಭಯ, ಯಾಕಂದರೆ ತುಂಬ ಖರ್ಚಾಗತ್ತೆ ಅಂತ. ಸೊ ಅಂಥವ್ರಿಗಾಗಿ ಸೊ ಕಂಪ್ಲೀಟಾಗಿ ಒಂದು ಮೆಡಿಕಲ್ ಚೆಕಪ್ಪನ್ನು ಇಲ್ಲಿ ಫ್ರೀಯಾಗಿ ಅವರಿಗೆ, ದೀನ ದಲಿತರಿಗೆ ಇವರು ಮಾಡ್ತಾ ಇರೋದು ತುಂಬ ಸಂತೋಷ. ಆ, ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದ ಏರ್ಪಡಿಸಿದಂಥ ಸಿಸ್ಟರ್ ಸುಜಾತ ಎಜೆಕೆಲ್ ಮತ್ತು ಇತರ ಈ ಟೀಮ್ ಅಖಿಲ ಭಾರತ ಆ, ದಲಿತ ಹೋರಾಟ ಸಂಘ ಆ, ವನ್ನು ನಾನು ಆ, ತುಂಬ ಶುಭಾಶಯಗಳನ್ನು ಕೋರ್ಕೊಳ್ತೇನೆ. ಇನ್ನು ಈ ರೀತಿಯಾದ ಇನ್ನೂ ಅನೇಕ ಕ್ಯಾಂಪ್ಗಳನ್ನು ನಡೆಸಬೇಕೆಂದು, ದೇವರು ಅವರಿಗೆ ಒಳ್ಳೆಯ ಆರೋಗ್ಯವನ್ನು ಆಯುಷನ್ನು ಕೊಡಬೇಕೆಂದು ದೇವರಲ್ಲಿ ನಾನು ಬೇಡ್ಕೊಳ್ತಾ ಇದ್ದೀನಿ. ವಂದನೆಗಳು.
ಭಾರತ ಹೋರಾಟ ಸಮಿತಿ ಸಂಘ. ನನ್ನ ಹೆಸರು ಸುಜಾತ, ಸ್ಟೇಟ್ ವೈಸ್ ಪ್ರೆಸಿಡೆಂಟು. ಈಗ ಹೋದ ವರ್ಷನೂ ನಾವು ಮಾಡಿದ್ದೀವಿ I camp, ಚೆನ್ನಾಗಿ ಆಯಿತು. ಈಗ ಹಂಗೆ ನಡೀತಾ ಇದೆ. ನಾವೇನು ಬೇಡ್ಕೊತಾ ಇದ್ದೀವಿ ಈಗ, ತುಂಬ ಜನ ಅವ್ರಿಗೆ ಒಳ್ಳೇದಾಗಲಿ. ಯಾಕಂದರೆ ಕಿಡ್ನಿ ಪ್ರಾಬ್ಲಮ್, ಏನೇನೋ ಕಾಯಿಲೆ, ಪಾಪ ತುಂಬ ಕಷ್ಟಪಡ್ತಾ ಇದ್ದಾರೆ. ಇಲ್ಲಿ ಏನು ಫ್ರೀಯಾಗಿ ಅವ್ರಿಗೆ ಸಿಗ್ತಾ ಇಲ್ಲ. ಈಗ ನಮ್ಮ ರಾಮಯ್ಯ ಹಾಸ್ಪಿಟ್ಲಿಂದ ಅವ್ರಿಗೆ ಏನೋ ಒಂದು ಆಫರ್ ಕೊಟ್ಟಿದ್ದಾರೆ, ಅದು ಒಳ್ಳೇದಾಗಲಿ ಅವ್ರಿಗೆ. ನಮ್ಮ ಜೊತೆಯಲ್ಲಿ ಅನ್ನೋರು ಎಲ್ಲರೂ ಸೇರ್ಕೊಂಡು ನಾವು ಮಾಡ್ತಾ ಇದ್ದೀವಿ. ತುಂಬ ಧನ್ಯವಾದಗಳು.
ಜೈ ಭೀಮ್. ಆ, ಜೈ ಭೀಮ್ ಅಖಿಲ ಭಾರತ ಹೋರಾಟಗಾರ ಸಂಘದ ಎಂ ಎಂ ರಾಜ್ ಅವರು ಇವತ್ತು ಮೆಡಿಕಲ್ ಇದು ಮಾಡಿದ್ದಾರೆ. ಅದರಲ್ಲಿ ಸುಜಾತ ಅವರು ಮತ್ತು ಇನ್ನು ಎಲ್ಲ ಸೇರಿಸಿ ಇದು ಮಾಡ್ತಾ ಇದ್ದಾರೆ. ರಾಮಯ್ಯ ಹಾಸ್ಪಿಟ್ಲಿಂದ ತುಂಬ ಇಂಪಾರ್ಟೆಂಟ್ ಕೊಡ್ತಾ ಇದ್ದಾರೆ ಹೆಲ್ತ್ ಬಗ್ಗೆ. ಈ ಥರ ಎಲ್ಲ ಹೆಲ್ತ್ ಈಗ ಒಂದೇ ಸತಿ ಹಾಕಿರೋದಕ್ಕೆ ತುಂಬ ಎಲ್ರಿಗೂ ಅನುಕೂಲ ಆಗಿದೆ. ಈ ಥರ ಅವ್ರಿಗೆ ಏನಾದರೂ ಒಂದು ಹೆಲ್ತ್ ಬಗ್ಗೆ ಏನಾದರೂ ಅವ್ರಿಗೆ ಹೆಲ್ತ್ ಇಶ್ಯೂಸ್ ಇದ್ರೂ ಇಲ್ಲಿ ಪ- ಬಂದು ಮಾಡ್ಕೊಳ್ಬಹುದು. ಎಲ್ಲರೂ ಬಂದು ಮಾಡ್ತಾ ಇರೋದಕ್ಕೆ, ಇಷ್ಟು ಪ್ರೋತ್ಸಾಹ ಕೊಡೋದಕ್ಕೆ ಎಂ ಎಂ ರಾಜು ಅವ್ರಿಗೂ ಮತ್ತು ಅವ್ರ ಟೀಮ್ ಅವ್ರಿಗೂ ತುಂಬ ನಾವು ಧನ್ಯವಾದ ಹೇಳ್ಕೊಳ್ತಾ ಇದ್ದೀವಿ. ತುಂಬ thanks.